ನಮಸ್ಕಾರ ಸ್ನೇಹಿತರೆ, ನೋಡಿ ಇವತ್ತು ಮಲೆ ಮಹದೇಶ್ವರ ಬೆಟ್ಟದ ಒಂದು ತಳಬೆಟ್ಟ ಏನಿದೆ, ತಳಬೆಟ್ಟದ ನಾವು ಇಲ್ಲಿಂದ ಎಂಟ್ರಿ ಆಗ್ತಾನೆ ಈ ಬಾರಿ ದೇವಸ್ಥಾನ ಆಡಳಿತ ಮಂಡಳಿಯೊಂದಿಗೆ ಹಸಿರು ಸೇನಾಪಡೆ, ಸ್ವ್ಯಾಟ್ ಇವೆಲ್ಲದರ ಒಂದು ನೇತೃತ್ವದಲ್ಲಿ ಪ್ಲಾಸ್ಟಿಕ್ಕನ್ನು ಸಂಪೂರ್ಣವಾಗಿ ಮಲೆ ಮಹದೇಶ್ವರ ಬೆಟ್ಟದಲ್ಲಿ ನಿಷೇಧ ಮಾಡಬೇಕು ಅನ್ನೋ ಒಂದು ಮಹದಾಸೆ ಇಟ್ಕೊಂಡು ಈ ಬಾರಿ ನಾವು ಗ್ರೌಂಡ್ ಲೆವೆಲಲ್ಲಿ ಕೆಲಸ ಮಾಡೋದಕ್ಕೆ ಹೊರಟಿದ್ದೀವಿ. ಇವತ್ತು ನಾವು ಸೀಸ್ ಮಾಡಿದಂಥ ಇಷ್ಟು ಬಾಟಲ್ಗಳು ನೀವೇ ನೋಡ್ಬೋದು. ಹಣ್ಣಿನ ಬಾಟಲ್, ಹಣ್ಣಿನ ಜ್ಯೂಸಿನ ಬಾಟಲ್ಗಳು. ಆಮೇಲೆ ನೋಡಿ, ಕೆಲವೊಬ್ಬರು ಭಕ್ತಪ್ರಿಯರು ಹೇಗೆ ಮಾದಪ್ಪನಿಗೆ ಇದು ಇಂಥ ಒಂದು ಮಾದ್ಯದ ತೆಗೆದುಕೊಂಡು ಹೋಗಿ ಸೇವೆ ಸಲ್ಲಿಸೋದಕ್ಕೆ ಹೊರಟಿದ್ರು, ಅಂಥವ್ರನ್ನ ನಿಲ್ಲಿಸಿ ಇದನ್ನು ನಾವು ಸೀಸ್ ಮಾಡಿದ್ದೀವಿ. ಇನ್ನೂ ಹೆಚ್ಚು ನೆನ್ನೆನೂ ಸಹ ಸೀಸ್ ಮಾಡಿರೋಂಥ ಬಿಯರ್ ಬಾಟಲ್ಗಳು, ಎಣ್ಣೆ ಬಾಟಲ್ಗಳು ಎಲ್ಲನೂ ಇದ್ದಾವೆ. ಮಾದಪ್ಪನ ಬೆಟ್ಟ ಜಾತ್ರೆಗೆ ಬರುವಂಥ ನೀವು ಸಾಂಸ್ಕೃತಿಕದ ಬಗ್ಗೆ, ಇವತ್ತು ನಾವು ಹಿಂದುತ್ವದ ಬಗ್ಗೆ ನಾವು ಮಾತಾಡೋಕ್ಕಂಥ ನಾವು ಇವತ್ತು ಮಾದಪ್ಪನ ಬೆಟ್ಟದಲ್ಲಿ ಎಂತೆಂಥ ಅನಾಚಾರಗಳನ್ನು ಮಾಡ್ತಾ ಇದ್ದೀವಿ, ಏನೇನು ಮಾಡ್ತಾ ಇದೀವಿ ಅನ್ನೋದು ದಯವಿಟ್ಟು ನಾವು ಗಮನಿಸಬೇಕಾಗಿದೆ. ಶಿವರಾತ್ರಿ ಜಾತ್ರಾ ಮಹೋತ್ಸವದ ಅಂಗವಾಗಿ ಪ್ರತಿ ವರ್ಷ ಲಕ್ಷಾಂತರ ಭಕ್ತಾದಿಗಳು ಈ ಒಂದು ಪಾದಯಾತ್ರೆಯಲ್ಲಿ ಬರೋರಿಗೆ ದಾನಿಗಳು ಕೊಡಬೇಕು ಅಂತ ತಂದಿರತಕ್ಕಂಥ ಈ ವಾಟರ್ ಬಾಟಲ್ಗಳು, ನಿಜವಾದ ಮಾದಪ್ಪನ ಸೇವೆನ ಮಾಡಕ್ ಬರತಕ್ಕಂಥವ್ರು ಎಷ್ಟೋ ಜನ ಹಿಂದಿನ ಕಾಲದಲ್ಲಿ ಉಪವಾಸ ಮಾಡಿಕೊಂಡು ಮಾದಪ್ಪನ ಜಾತ್ರೆಯಲ್ಲಿ ಮಾದಪ್ಪನ ಇದು ಮಾಡ್ತಿದ್ರು. ಆದ್ರೆ ಈ ಬಾರಿ ಈ ರೀತಿ ಇದು ಮಾದಪ್ಪನ ಜಾತ್ರೆಗೆ ಅಂತ ಬರ್ತಕ್ಕಂಥ ಭಕ್ತಾದಿಗಳ ಒಂದು ಕಾರ್ಗಳಲ್ಲಿ ಕಂಡು ಬರ್ತಿರ್ತಕ್ಕಂಥ ಮಾದ್ಯದ ಬಾಟಲಿಗಳು, ಮಾದ್ಯದ ಟೆಟ್ರಾ ಪ್ಯಾಕ್ಗಳು, ಇನ್ನೇನಿದೆ ನೋಡಿ. ಅವ್ರ ಬ್ಯಾಗ್ ಎಲ್ಲ ಚೆಕ್ ಮಾಡಿ, ಓಪನ್ ಮಾಡಿಸಿ, ಬ್ಯಾಗ್ ಎಲ್ಲ ಚೆಕ್ ಮಾಡಿಸಿ, ಬ್ಯಾಗ್ ಎಲ್ಲ ಚೆಕ್ ಮಾಡಿಸಿ.
ನೋಡಿದ್ರೆ ಇಲ್ಲ ಬಿಡಿ, ಹಿಂದೆ ಏನಿಲ್ಲ.
ಅಲ್ಲಲ್ಲ, ಇಲ್ಲೆಲ್ಲ ಫ್ರಂಟ್ ಬ್ಯಾಗಲ್ಲಿ ಏನೇನಿದೆ ಎಲ್ಲ ಚೆಕ್ ಮಾಡಿಸಿ.